ನಾನು ನಾನು ನಾನು
ದೇವಾಲಯದ ಒಳಗೆ ಬರುತ್ತಿದ್ದಂತೆಯೇ ಮೊದಲಿಗೆ ದೇವರ ದರ್ಶನ ಮಾಡಿ, ನಂತರ ತೀರ್ಥ ಪ್ರಸಾದ ಸೇವನೆ ಆದ ನಂತರ ಪಂಚಾಂಗ ಶ್ರವಣ ಈ ಕಾರ್ಯಕ್ರಮದ ನಂತರ ನಾನು ಶ್ರೀಮದ್ಭಗವದ್ಗೀತೆಯ ಹತ್ತನೇ ಅಧ್ಯಾಯ ವಿಭೂತಿ ಯೋಗ ಹಾಗೂ ಹನ್ನೊಂದನೇ ಅಧ್ಯಾಯ ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗದ ಶ್ಲೋಕಗಳ ಪಠಣವನ್ನು ಮಾಡುತ್ತೇನೆ.
ಸ್ವಲ್ಪ ಬೆಲೆ ಕಡಿಮೆಯಾಗುವುದು. ಆದರೆ ಕಂಕೋಳ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತದೆ. ಕುಜಸ್ಯ ಧಾನ್ಯಾಧಿಪತ್ಯ ಫಲಂ. ಕುಜನು ಧಾನ್ಯಾಧಿಪತಿಯಾಗಿರಲಾಗಿ ಕುಶ್ ಕುಷ್ಕಿ ಧಾನ್ಯಗಳು, ಮೊನೆಯುಳ್ಳ ಧಾನ್ಯಗಳು ಕೆಂಪು ಭೂಮಿಯಲ್ಲಿ ಚೆನ್ನಾಗಿ ಫಲಿಸುತ್ತವೆ. ಸೂರ್ಯ.
ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ಕುಮಾರಿ ವೈನವಿ ಬಿ ಸಿ ಅವಳಿಂದ ಭಗವದ್ಗೀತಾ ಪಾರಾಯಣ.
ಹರಿ ಓಂ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಶ್ರೀ ಗಣೇಶ ಶಾರದಾ ಗುರುಭ್ಯೋ ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟವಿನಾಶಾಯ ನಿಂಬಕಂದಳಭಕ್ಷಣಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮ ಮಂದಿರ ದೇವಸ್ಥಾನ, ಮಲ್ಲೇಶ್ವರಂ. ಇಲ್ಲಿ ಇಂದು ವಿಶ್ವಾವಸು ನಾಮ ಸಂವತ್ಸರ, ಹಿಂದೂ ಹೊಸ ವರ್ಷ ಯುಗಾದಿ ಹಬ್ಬದ ಈ ಸುಸಂದರ್ಭದಲ್ಲಿ ಮೊದಲಿಗೆ ಭಗವಂತನನ್ನು ಸ್ಮರಿಸಿ ಅವನಿಗೆ ನಮಿಸುತ್ತಾ, ಈ ಒಂದು ಪುಣ್ಯ ಸನ್ನಿಧಿಯಲ್ಲಿ ಉಪಸ್ಥಿತರಿರುವಂತಹ ಪೂಜ್ಯ ಗುರು ಹಿರಿಯರು ಹಾಗೂ ಭಕ್ತಾದಿಗಳೆಲ್ಲರಿಗೂ ವೈನವಿ ಬಿಸಿ ಮಾಡುವ ಶ್ರದ್ಧಾಭಕ್ತಿಪೂರ್ವಕ ಪ್ರಣಾಮಗಳು. ಈ ಸುಸಂದರ್ಭದಲ್ಲಿ ಇದೀಗ ನಾನು ಶ್ರೀಮದ್ ಭಗವದ್ಗೀತೆಯಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳಿದ್ದು ಏಳ್ನೂರು ಶ್ಲೋಕಗಳಿವೆ. ಇದರಲ್ಲಿ ನಾನೀಗ ಕೆಲವು ಅಧ್ಯಾಯಗಳ ಶ್ಲೋಕಗಳನ್ನು ಪಠಿಸುತ್ತೇನೆ. ಶ್ರೀ ಭಗವ ಭಗವಾನ್ ಕೃಷ್ಣ ಪರಮಾತ್ಮನು ಹತ್ತನೇ ಅಧ್ಯಾಯ ವಿಭೂತಿ ಯೋಗದಲ್ಲಿ ತನ್ನ ರೂಪಗಳ ಬಗ್ಗೆ ವಿವರಿಸಿಕೊಳ್ತಾರೆ. ವಿಭೂತಿ ಯೋಗ ಅಂತ ಈ ಒಂದು ಹತ್ತನೇ ಅಧ್ಯಾಯದ ಹೆಸರು. ವಿಭೂತಿ ಅಂತ ಹೇಳಿದ್ರೆ ಏನು ಅಂತ ನಾವು ಮೊದಲು ತಿಳ್ಕೊಬೇಕಾಗಿರುತ್ತೆ. ವಿಭೂತಿ ಅಂತ ಹೇಳಿದ್ರೆ ರೂಪ, ಯೋಗ ಅನ್ನುವುದು ಅಂತ ಹೇಳಿದ್ರೆ ಸಿದ್ಧಿಸುವುದು ಅಥವಾ ಪಡೆದುಕೊಳ್ಳುವುದು ಯೋಗ ಅಂತ ಹೇಳಿದ್ರೆ. ಆದ್ದರಿಂದ ಈ ಒಂದು ಹತ್ತನೇ ಅಧ್ಯಾಯದ ಹೆಸರು ವಿಭೂತಿ ಯೋಗ, ದಶಮೋಧ್ಯಾಯ. ಈ ಒಂದು ಅದ್ಭುತವಾದ ಅಧ್ಯಾಯದಲ್ಲಿ ಭಗವಂತ ತನ್ನ ರೂಪಗಳನ್ನ ವಿವರಿಸುತ್ತಾರೆ. ಮತ್ತೆ ಅವನು ಅಣುರೇಣ ತೃಣಕಾಷ್ಟಗಳಲ್ಲಿಯೂ ಇದ್ದಾನೆ, ಜೀವಿಗಳಲ್ಲಿಯೂ ಇದ್ದಾನೆ, ಎಲ್ಲರಲ್ಲಿಯೂ ಇದ್ದಾನೆ ಅನ್ನೋದನ್ನು ಭಗವಂತ ಈ ಒಂದು ಅಧ್ಯಾಯದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ಅಧ್ಯಾಯವನ್ನ ಇದೀಗ ನಾನು ಪಠಿಸುತ್ತೇನೆ. ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ದಶಮೋಧ್ಯಾಯಃ ವಿಭೂತಿಯೋಗಃ. ಶ್ರೀ ಭಗವಾನುವಾಚ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯಾ. ಭಗವಂತ ತನ್ನ ರೂಪಗಳನ್ನ.
ಅಂದ್ರೆ ತಾನು ಪ್ರತಿಯೊಂದು ಜೀವಿಗಳಲ್ಲಿ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಕೂಡ ಇದ್ದೇನೆ ಅನ್ನೋದನ್ನ ಭಗವಂತ ಇಲ್ಲಿ ವ್ಯಕ್ತಪಡಿಸ್ತಾರೆ. ಆ, ಹೇಗೆ ಅಂದ್ರೆ ಮರದಲ್ಲಿ ಇದ್ದೇನೆ, ಶ್ರೇಷ್ಠ ಮರಗಳಲ್ಲಿದ್ದೇನೆ, ಮಹರ್ಷಿಗಳಲ್ಲಿ, ಅದರಲ್ಲೂ ಶ್ರೇಷ್ಠ ಮಹರ್ಷಿಗಳಲ್ಲಿದ್ದೇನೆ, ಈ ತರ ವಿವರಿಸಿಕೊಂಡು ಅರ್ಜುನನಿಗೆ ಹೋಗ್ತಾರೆ. ಈ ಸಮಯದಲ್ಲಿ ಅರ್ಜುನನಿಗೆ ಆ, ಒಂದು ಆಸಕ್ತಿ ಉಂಟಾಗುತ್ತೆ, ನಾನು ಭಗವಂತನ ಒಂದು ನಿಜವಾದ ರೂಪವನ್ನ ನೋಡಬೇಕು ಅಂತ ಹೇಳಿ. ಆದ್ರಿಂದ ಆ ಒಂದು ಆಸೆಯನ್ನ ಭಗವಂತ ಕೃಷ್ಣನ ಹತ್ತಿರ ಅರ್ಜುನ ವ್ಯಕ್ತಪಡಿಸಿದಾಗ ಭಗವಂತ ತನ್ನ ಆದಿ ಅಂತ್ಯವಿಲ್ಲದ ಪ್ರಕಾಶಮಾನವಾದಂತಹ ವಿಶ್ವರೂಪ ದರ್ಶನವನ್ನ ಆ, ಅರ್ಜುನನಿಗೆ ನೀಡ್ತಾರೆ. ಆ ಒಂದು ಸಂದರ್ಭ ಈ ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ. ಇದೀಗ ಆ ಒಂದು ಪುಣ್ಯವಾದಂತಹ ಅದ್ಭುತವಾದಂತಹ ಅಧ್ಯಾಯವನ್ನ ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಏಕಾದಶೋಧ್ಯಾಯಃ ವಿಶ್ವರೂಪ ಸಂದರ್ಶನ ಯೋಗಃ. ಅರ್ಜುನ ಉವಾಚ ಮದನುಗ್ರಹಾಯ ಪರಮಂ ಗುಹ್ಯಮಧ್ಯಾತ್ಮಸಂಹಿತಂ ಯತ್ತ್ವಯೋಕ್ತಂ ವಚಸ್ತೇನ ಮೋಹೋऽಯಂ ವಿಗತೋ ಮಮ. ಮತ್ಕರ್ಮ ಕೃನ್ಮತ್ಪರಮಃ ಮದ್ಭಕ್ತಃ ಸಂಘವರ್ಜಿತಃ ನಿರ್ವೈರಃ ಸರ್ವಭೂತೇಷು ಯಃ ಸ ಮಾಮೇತಿ ಪಾಂಡವ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ವಿಶ್ವರೂಪ ಸಂದರ್ಶನ ಯೋಗೋ ನಾಮ ಏಕಾದಶೋಧ್ಯಾಯಃ. ನಾನು ಮೊದಲೇ ಆ, ತಿಳಿಸಿದಂತೆ ಆ, ಆ, ವಿಶ್ವರೂಪ ಸಂದರ್ಶನ, ವಿಶ್ವರೂಪ ದರ್ಶನ ಅರ್ಜುನನಿಗೆ ಇಲ್ಲಿ ಆಗುತ್ತೆ. ಅಂದರೆ ಭಗವಂತನ ರೂಪ, ನಿಜವಾದ ರೂಪದ ದರ್ಶನ ಅರ್ಜುನನಿಗೆ ಆಗುತ್ತೆ. ಆ ಒಂದು ಸಂದರ್ಭ ಈ ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ. ಇದನ್ನೆಲ್ಲ ನೋಡಾದ್ಮೇಲೆ, ದರ್ಶನವನ್ನ ಪಡೆದುಕೊಂಡಾದ ನಂತರ ಅರ್ಜುನನಿಗೆ ಅವನು ನೋಡಿ ಬೆರಗಾಗ್ತಾನೆ, ಮತ್ತೆ ಭಗವಂತನಿಗೆ ಶರಣಾಗ್ತಾನೆ ಮತ್ತು ಅವನ ತಪ್ಪನ್ನ ಅವನು ಒಪ್ಕೊಳ್ತಾನೆ. ಏನು ಅಂತ ಹೇಳಿದ್ರೆ, ಅವನು ಮೊದಲು ಏನು ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯದಲ್ಲಿ ಏನು ಆ ಅರ್ಜುನ ಶೋಕದಲ್ಲಿ ಇರ್ತಾನೆ. ಇವ ಇವರೆಲ್ಲರೂ ನನ್ನವರೇ, ನಾನು ನನ್ನವರನ್ನ ಏನಕ್ಕೆ ಯುದ್ಧದಲ್ಲಿ ಕೊಲ್ಲಬೇಕು, ಏನಕ್ಕೆ ಅವರನ್ನ ಸಾಯಿಸಬೇಕು ಅಂದಾಗ ಆ ಆ- ಆ- ಆ ಒಂದು ತಪ್ಪು ಈ ಏಕಾದಶೋಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗದಲ್ಲಿ ಭಗವಂತನನ್ನ ರೂಪವನ್ನ ನೋಡಿ ಭಗವಂತನಿಗೆ ಶರಣಾಗುತ್ತಾ ತನ್ನ ತಪ್ಪವನ್ನ ಸರಿ ಮಾಡ್ಕೊಳ್ಳೋಕೆ ಆ, ಇಲ್ಲಿ ಅರ್ಜುನ ಆ, ಆ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಹಾಗೂ ಈ ರಾಮಮಂದಿರ ದೇವಸ್ಥಾನದಲ್ಲಿ ನನಗೆ ಆ, ಹಾಡಲು ಅವಕಾಶ ಮಾಡಿಕೊಟ್ಟಂತಹ, ಗೀತಾ ಪಠಣ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಪಂಕಜ ಭಂಗಿನಿ ಮತ್ತು ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ಕುಮಾರಿ ವೈನವಿ ತುಂಬಾ ಚೆನ್ನಾಗಿ ಭಗವದ್ಗೀತೆ ನಡೆಸ್ಕೊಟ್ರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟೊಂದು ಜ್ಞಾಪಕ ಇಟ್ಕೊಂಡು ನಮ್ಗೆ ಯುಗಾದಿ ಹಬ್ಬದ ದಿವಸ ನಾವು ಕೇಳಕ್ ಪುಣ್ಯ ಮಾಡಿದ್ವಿ. ನಿನ್ನನ್ನ ಆ ರಾಮದೇವರು, ರಾಮ ಲಕ್ಷ್ಮಣ ಸೀತೆ ಆಂಜನೇಯ ರಾಜರಾಜೇಶ್ವರಿ ಎತ್ತರ ಮಟ್ಟದಕ್ಕೆ ಕರ್ಕೊಂಡೋಗ್ಲಿ ಅಂತ ಹಾರೈಸ್ತೇನೆ.
ಈಗ ಕುಮಾರಿ
ವೈನವಿ.
ವೈನವಿ, ಕುಮಾರಿ ವೈನವಿ ಅವರಿಗೆ ಶ್ರೀಮತಿ ಪಂಕಜ ಅವರಿಂದ ಪ್ರಸಾದ ವಿನಿಯೋಗ.
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.